ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಅರಿವು ವಾಹಿನಿಯ ವಚನಾಂತರಂಗ ಮಾಲಿಕೆಯ ಇಪ್ಪತ್ತೊಂಬತ್ತನೇ ಸಂಚಿಕೆಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಶರಣ ಬಂಧುಗಳೇ, ನಾವು ಗುರು ಬಸವಣ್ಣನವರ ಭಕ್ತನ ಜ್ಞಾನಿಸ್ಥಲದ ವಚನಗಳನ್ನ ಕುರಿತು ಚಿಂತನೆಯನ್ನ ಮಾಡ್ತಾ ಇದ್ದೇವೆ. ಹಿಂದಿನ ಸಂಚಿಕೆಯಲ್ಲಿ ನಾವು ನೂರ ಇಪ್ಪತ್ತೈದನೇ ವಚನದ ತನಕ ಅಧ್ಯಯನ ಮಾಡಿದ್ದೇವೆ. ಈಗ ನೂರ ಇಪ್ಪತ್ತಾರರಿಂದ ನೂರ ಮೂವತ್ತನೇ ವಚನದ ತನಕ ಐದು ವಚನಗಳ ಚಿಂತನೆಯನ್ನು ಮಾಡೋಣ. ವಚನಗಳು ಎಲ್ಲರಿಗೂ ಅತ್ಯಂತ ಅವಶ್ಯಕ. ಅವರು ಏನು ಆಸ್ತಿಕರಿರಲಿ ನಾಸ್ತಿಕರಿರಲಿ ಎಲ್ಲರಿಗೂ ಕೂಡ ವಚನಗಳು ಸೂಕ್ತ ಮಾರ್ಗದರ್ಶನವನ್ನ ಮಾಡ್ತವೆ. ಆಸ್ತಿಕರಿಗೆ ಅವರ ಒಂದು ಪಥದಲ್ಲಿ ಸಾಗಲಿಕ್ಕೆ ಮಾರ್ಗದರ್ಶನ ಮಾಡ್ತವೆ. ನಾಸ್ತಿಕರಿಗೂ ಕೂಡ ಲೌಕಿಕ ಜೀವನದಲ್ಲಿ ನಾವು ಹೇಗೆ ಸಾರ್ಥಕತೆಯನ್ನ ಪಡೆದು ಪಡೆಯಬಹುದು ಅಂತಕ್ಕಂಥ ವಿಚಾರವಾಗಿ ವಚನಗಳು ಮಾರ್ಗದರ್ಶನವನ್ನ ಮಾಡೋದ್ರಿಂದ ಎಲ್ಲರೂ ಕೂಡ ವಚನಗಳನ್ನ ಓದೋದು ಅತ್ಯಂತ ಅವಶ್ಯ ಅಂತ ನಾನು ಅಂದ್ಕೊಂಡಿದ್ದೇನೆ. ಆ ಹಿನ್ನೆಲೆಯಲ್ಲಿ ವಚನಗಳನ್ನ ನಾನು ಪ್ರತಿನಿತ್ಯ ಪ್ರತಿಯೊಂದು ಸಂಚಿಕೆಯ ರೂಪದಲ್ಲಿ ಆ ತೆಗೆದುಕೊಂಡು ಬರ್ತಾ ಇದ್ದೇನೆ ತಮ್ಮ ಮುಂದೆ. ಈಗ ಇಪ್ಪತ್ತೊಂಬತ್ತನೇ ಸಂಚಿಕೆ, ನೂರ ಇಪ್ಪತ್ತಾರನೇ ವಚನ, ಭಕ್ತನ ಜ್ಞಾನಿಸ್ಥಲ. ಭಕ್ತನ ಜ್ಞಾನಿಸ್ಥಲ ಅಂತಂದ್ರೆ ನಾವು ಮಾಡ್ತಕ್ಕಂಥ ಎಲ್ಲ ಕ್ರಿಯೆಗಳಲ್ಲಿ, ಅದು ಆತ್ಮಿಕ ಕ್ರಿಯೆಗಳಿರಲಿ, ಆತ್ಮೋನ್ನತಿಯ ಕ್ರಿಯೆ ಇರಲಿ, ಅಥವಾ ನಾವು ಸಾಮಾಜಿಕ ಕ್ರಿಯೆಗಳಿರಲಿ, ಯಾವುದೇ ಇರಲಿ, ನಮ್ಮ ಜೀವನದಲ್ಲಿ ಮಾಡ್ತಕ್ಕಂಥ ಎಲ್ಲ ಕ್ರಿಯೆಗಳಲ್ಲಿ ಅದು ಅರಿವು ಅಂತಕ್ಕಂಥದ್ದು ನೆಲೆಗೊಂಡಿರಬೇಕು, ಜ್ಞಾನಪೂರ್ವಕವಾಗಿರ್ಬೇಕು. ಮಾಡುವ ಎಲ್ಲ ಕ್ರಿಯೆಗಳು ಕೂಡ ಜ್ಞಾನಪೂರ್ವಕವಾಗಿರಬೇಕು. ಆ ಜ್ಞಾನ ಇಲ್ಲದೆ, ಅರಿವಿನ ಪ್ರಜ್ಞೆಯ ಬೆಳಕು ಇಲ್ಲದೆ ನಾವು ಮಾಡ್ತಕ್ಕಂಥ ಕ್ರಿಯೆಗಳು ಅವು ಸಾರ್ಥಕ ಆಗೋದಿಲ್ಲ ಅಂತಕ್ಕಂಥದ್ದು ಭಕ್ತನ ಜ್ಞಾನಿ ಸ್ಥಳದ ವಚನಗಳ ಒಂದು ಭಾವ. ಆ ಹಿನ್ನೆಲೆಯಲ್ಲಿ ನೂರ ಇಪ್ಪತ್ತಾರನೇ ವಚನ, ಒಲವಿಲ್ಲದ ಪೂಜೆ ನೇಹವಿಲ್ಲದ ಮಾಟ, ಆ ಪೂಜೆಯು ಆ ಮಾಟವು ಚಿತ್ರದ ರೂಹು ಕಾಣಿರಣ್ಣ, ಚಿತ್ರದ ಕಬ್ಬು ಕಾಣಿರಣ್ಣ, ಅಪ್ಪಿದಡೆ ಸುಖವಿಲ್ಲ ಮೆಲಿದಡೆ ರುಚಿ ಇಲ್ಲ, ಕೂಡಲ ಸಂಗಮ ದೇವ ನಿಜವಿಲ್ಲದವನ ಭಕ್ತಿ. ನಿಜವಿಲ್ಲದವನ ಭಕ್ತಿ ಅಂತಂದ್ರೆ ಇಲ್ಲಿ ಆ ಒಂದು ಪ್ರಜ್ಞೆಯ, ಅರಿವಿನ ಪ್ರಜ್ಞೆಯ ಬೆಳಕು, ಅದು ಇಲ್ಲದೆ ಇರ್ತಕ್ಕಂಥ, ಇಲ್ ಅದು ಇಲ್ಲದೆ ಇರುವ ವ್ಯಕ್ತಿ ಮಾಡ್ತಕ್ಕಂಥ ಕ್ರಿಯೆ ನಿಜವಿಲ್ಲದವನ ಭಕ್ತಿ ಅಂದ್ರೆ. ಹಾಗಾಗಿ ಒಲವಿಲ್ಲದ ಪೂಜೆ ಅಂದ್ರೆ, ಒಲವು ಅಂತಂದ್ರೆ ಪ್ರೀತಿ, ಪ್ರೇಮ, ಅದರ ಬಗ್ಗೆ ಆಸಕ್ತಿ ಇರ್ತಕ್ಕಂಥ. ಹಾಗೆ ಅದು ಇಲ್ಲದೆ ಇದ್ರೆ, ಅಂಥ ಒಂದು ಒಲವು ಇಲ್ಲ ಅಂದ್ರೆ, ಮಾಡುವ ಕ್ರಿಯೆಯಲ್ಲಿ ಒಲವು ಇಲ್ಲ ಅಂದ್ರೆ, ನೇಹ ಅದ್ರ ಬಗ್ಗೆ ಪ್ರೀತಿ ಪ್ರೇಮ ಇಲ್ಲ ಅಂತಂದ್ರೆ, ಮಾಡುವ ಕ್ರಿಯೆ ಅದು ಪೂಜಾದಿ ಕ್ರಮಗಳಿರ್ಲಿ, ಧ್ಯಾನವಿರ್ಲಿ, ವ್ಯಾಯಾಮ ಇರ್ಲಿ, ಯೋಗ ಇರ್ಲಿ, ಅಥವಾ ಮಾಡ್ತಾ ನಾವು ಪ್ರತಿನಿತ್ಯ ಮಾಡುವ ಒಂದು ಯಾವುದೇ ಕ್ರಿಯೆ ಇರ್ಲಿ, ಒಂದು ಪಾಠ ಮಾಡ್ತಕ್ಕಂಥ ಮಾಡುವ ಒಂದು ಕ್ರಿಯೆ ಇರ್ಬೋದು, ಅಥವಾ ನಾವು ದೈನಂದಿನ ಚಟುವಟಿಕೆಯಲ್ಲಿ ಮಾಡ್ತಾ ಮಾಡುವ ಯಾವುದೇ ಕ್ರಿಯೆಗಳಿರ್ಬೋದು, ಎಲ್ಲ ಕ್ರಿಯೆಗಳಲ್ಲಿ ಆ ಸ್ನೇಹ ಇರಬೇಕು, ಸ್ನೇಹ ಭಾವ ಇರಬೇಕು, ಆತ್ಮೀಯತೆ ಇರಬೇಕು, ಮಾಡುವ ಕ್ರಿಯೆಗಳಲ್ಲಿ ಆತ್ಮೀಯತೆ ಇರಬೇಕು. ಅದಿಲ್ಲದೆ ಇದ್ರೆ ಏನಾಗುತ್ತೆ ಅಂತ ಹೇಳ್ತಾರೆ ಅಂದ್ರೆ, ಆ ಪೂಜೆಯು ಆ ಮಾಟವು, ಏನಾಗುತ್ತಾ ಇದೆ? ಚಿತ್ರದ ರೂಹು ಕಾಣಿರಣ್ಣ. ಒಂದು ಚಿತ್ರ ಇದೆ ಗೋಡೆ ಮೇಲೆ, ಆ ಚಿತ್ರದಲ್ಲಿ ಒಂದು ಸೊಗಸಾದ ಮಗುವಿನ, ಒಂದು ಮುದ್ದಾದ ಮಗುವಿನ ಭಾವಚಿತ್ರ ಇದೆ, ಅಥವಾ ಒಂದು ಕಬ್ಬು ಇದೆ, ಕಬ್ಬಿನ ಚಿತ್ರ, ಸುಂದರವಾದ ಕಬ್ಬಿನ ಚಿತ್ರ ಇದೆ. ಆ ಚಿತ್ರ ಮುದ್ದಾಡ್ಲಿ, ಮಗುವಿನ ಚಿತ್ರವನ್ನ ಮುದ್ದಾಡ್ಲಿಕ್ಕೆ ಬರ್ತಾ ಇಲ್ಲ. ಆ ಚಿತ್ರದಲ್ಲಿರ್ತಕ್ಕಂಥ ಕಬ್ಬನ್ನ ಸಿಗಿದು ತಿಂದು ಅದರ ರುಚಿಯನ್ನ ಆಸ್ವಾದಿಸ್ಲಿಕ್ಕೆ ಬರ್ತಾ ಇಲ್ಲ. ಹಾಗಾಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಅಪ್ಪಿದಡೆ ಸುಖವಿಲ್ಲ, ಮೆಲಿದಡೆ ರುಚಿ ಇಲ್ಲ, ಕೂಡಲ ಸಂಗಮ ದೇವ ನಿಜವಿಲ್ಲದವನ ಭಕ್ತಿ. ನಿಜವಿಲ್ಲದವನ ಭಕ್ತಿ ಅಂತಂದ್ರೆ ಏನು ಅಂದ್ರೆ ಅರಿವಿನ ಪ್ರಜ್ಞೆಯ ಬೆಳಕು ಇಲ್ಲದವನ ಭಕ್ತಿ. ಅರಿವು ಇಲ್ಲದೆ ಮಾಡ್ತಕ್ಕಂಥ ಮಾಡುವ ಕ್ರಿಯೆಗಳು ಈ ರೀತಿ ವ್ಯರ್ಥವಾಗ್ತಾ ಇದ್ದಾವೆ ಅಂತ ಗುರು ಬಸವಣ್ಣನವರು ಇಲ್ಲಿ ಹೇಳ್ತಾರೆ. ಮಾಡುವ ಎಲ್ಲ ಕ್ರಿಯೆಗಳು ಪ್ರಜ್ಞಾಪೂರ್ವಕವಾಗಿರ್ಬೇಕು ಅಂತ. ಇನ್ನ ನೂರ ಇಪ್ಪತ್ತೇಳನೇ ವಚನ. ಸ್ನೇಹ ತಪ್ಪಿದ ಠಾವಿನಲ್ಲಿ ಗುಣವನರಸುವರೆ ಅಯ್ಯ, ಹೂ ಬಾಡಿದಲ್ಲಿ ಪರಿಮಳವನರಸುವರೆ ಅಯ್ಯ, ಎನ್ನ ತಂದೆ ಕೂಡಲ ಸಂಗಮ ದೇವ, ತೊರೆ ಇಳಿದಡೆ ಅಂಬಿಗಂಗೆ ಏನುಂಟು. ಈ ವಚನದಲ್ಲಿ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ ಹಿಂದಿನ ವಚನದ ಒಂದು ಮುಂದುವರಿದ ಭಾಗ ಬರ್ತಾ ಇದೆ ಇಲ್ಲಿ. ಇಲ್ಲೂ ಕೂಡ ಸ್ನೇಹದ ಬಗ್ಗೆ ಮಾತಾಡ್ತಾ ಇದ್ದಾರೆ. ಒಳಗೊಳ್ಳುವಿಕೆ, ಆತ್ಮೀಯತೆ ಇಲ್ಲದಿದ್ರೆ, ಮಾಡುವ ಕ್ರಿಯೆಗಳಲ್ಲಿ ಆತ್ಮೀಯತೆ ಇಲ್ಲ ಅಂತಂದ್ರೆ, ಅರಿವು ಇಲ್ಲ ಅಂದ್ರೆ ಅದರಿಂದ ಪ್ರಯೋಜನ ಆಗೋದಿಲ್ಲ ಅಂತ. ಸ್ನೇಹ ತಪ್ಪಿದ ಠಾವಿನಲ್ಲಿ ಗುಣವನರಸುವರೆ ಅಯ್ಯ. ಈಗ ಇಬ್ರು ವ್ಯಕ್ತಿಗಳಲ್ಲಿ ಸ್ನೇಹ ಇದೆ, ಆ ಸ್ನೇಹಿತರು ಇಬ್ರು ಪರಸ್ಪರ ದೂರ ಆಗ್ತಾ ಇದ್ದಾರೆ ಯಾವುದೋ ಕಾರಣದಿಂದ. ಹೀಗೆ ತಪ್ಪಿ ಸ್ನೇಹ ತಪ್ಪಿದ ಠಾವಿನಲ್ಲಿ ಗುಣವನರಸುವರೆ, ಇವನು ಇವನು ಅವನು ಬೇರೆ ಆದ್ಮೇಲೆ ಆ ವ್ಯಕ್ತಿ ಸದ್ಗುಣಿಯಾಗಿರ್ಲಿ ದುರ್ಗುಣಿಯಾಗಿರ್ಲಿ ಅವನ ನಡೆನುಡಿ ಕಟ್ಕೊಂಡು ಬೇರಾದಂತ ಇನ್ನೊಬ್ಬ ವ್ಯಕ್ತಿಗೆ ಅದರ ಅವಶ್ಯಕತೆ ಏನಿದೆ? ಸ್ನೇಹ ಗುಣವನ್ನ ಅರಸುವರೆ ಅಯ್ಯ, ಅದರ ಅವಶ್ಯಕತೆ ಇಲ್ಲ, ಬಿಟ್ಟು ಬಿಡ್ತಾರೆ. ಹಾಗೆ ಬಾ ಹೂ ಬಾಡಿದಲ್ಲಿ ಪರಿಮಳವನ್ನ ಅರಸುವರೆ ಅಯ್ಯ. ಬಾಡಿದ ಹೂವಿನಲ್ಲಿ ಪರಿಮಳ ಇರುತ್ತಾ? ಅದರಲ್ಲಿ ಏನ್ ಸಿಗುತ್ತೆ? ಏನು ಸಿಗೋದಿಲ್ಲ. ಹಾಗೆ ಹೇಳ್ತಾ ಇದ್ದಾರೆ, ಎನ್ನ ತಂದೆ ಕೂಡಲ ಸಂಗಮ ದೇವ, ತೊರೆ ಇಳಿದಡೆ ಅಂಬಿಗಂಗೇನುಂಟು. ತೊರೆ ಇಳಿದಡೆ ಅಂತಂದ್ರೆ ಒಂದು ಹಳ್ಳ ಹರಿತಾ ಇದೆ ಮಳೆಗಾಲದಲ್ಲಿ, ತುಂಬಾ ಜೋರಾಗಿ ಹರಿತಾ ಇದೆ. ಆಗ ಆ ಹಳ್ಳವನ್ನ ಅಥವಾ ಆ ನದಿಯನ್ನ ದಾಟ್ಲಿಕ್ಕೆ ಅಂಬಿಗನ ಅವಶ್ಯಕತೆ ಇದೆ. ಒಂದು ದೋಣಿ ಅಥವಾ ಯಾವ್ದೋ ಒಂದು ತೆಪ್ಪ, ಅದನ್ನ ಛಲ ನಡೆಸ್ಕೊಂಡು ಹೋಗ್ಲಿಕ್ಕೆ ಒಬ್ಬ ಅಂಬಿಗ, ಅಲ್ಲಿ ಕೂತ್ಕೊಂಡು ನಾವು ತೊರೆಯನ್ನ ದಾಟ್ತಾ ಇದ್ದೀವಿ. ಆಗ ಅಂಬಿಗನ ಅವಶ್ಯಕತೆ ಇದೆ. ಅದೇ ತೊರೆ ಇಳಿದ್ರೆ ಹಳ್ಳ ಬೇಸಿಗೆ ಕಾಲದಲ್ಲಿ ಹಳ್ಳ ಬತ್ತಿ ಅಥವಾ ನದಿ ಬತ್ತಿ ಹೋಗುತ್ತೆ. ಆಗ ನದಿಯನ್ನ ನಾವು ದಾಟ್ಲಿಕ್ಕೆ ಅಂಬಿಗನ ಅವಶ್ಯಕತೆ ಇಲ್ಲ. ಹಾಗೆ ತೊರೆ ಇಳಿದಡೆ ಅಂಬಿಗಂಗೆ ಏನುಂಟು, ಅಂಬಿಗಂಗೆ ಯಾವ ಬೆಲೆ ಇದೆ. ಹಾಗೆ ಇಲ್ಲಿ ಲಿಂಗದ ತತ್ವವನ್ನ ಅರಿತು ನಾವು ಬದುಕಬೇಕು ಅಂತ ಹೇಳ್ತಾ ಇದ್ದಾರೆ. ಜೀವನದಲ್ಲಿ ತೊರೆ ಇಳಿಯುವುದಕ್ಕೆ ಮುನ್ನ ನಮ್ಮಲ್ಲಿ ಭಕ್ತಿ ಭಾವ ಅಳವಟ್ಟು ನಾವು ಜ್ಞಾನಪೂರ್ವಕವಾಗಿ ನಮ್ಮ ಜೀವನವನ್ನ ಸಾರ್ಥಕ ಮಾಡ್ಕೋಬೇಕು ಅಂತ. ಇಲ್ಲಿ ಅಂಬಿಗನೇ ಜ್ಞಾನ.
arivinaprabhe. ಆ ಅಂಬಿಗನನ್ನ ಅಂಬಿಗನ ಸಹಾಯದಿಂದ ನಾವು ಈ ಜೀವನ ಅಂತಕ್ಕಂಥ ತೊರೆಯನ್ನ ದಾಟಬೇಕು, ಇಲ್ಲದಿದ್ರೆ ನಾವು ತೊರೆಯಲ್ಲಿ ಕೊಚ್ಕೊಂಡು ಹೋಗ್ಬಿಡ್ತೀವಿ ಅಂತಕ್ಕಂಥ ಒಂದು ಭಾವ ಇರಬಹುದು ಅಂತ ನನಗೆ ಅನ್ನಿಸ್ತಾ ಇದೆ. ಮುಂದಿನ ವಚನ ನೂರ ಇಪ್ಪತ್ತೆಂಟನೇ ವಚನ. ಆಸೆಗೆ ಹುಟ್ಟಿದ ಪ್ರಾಣಿ ಆಸೆಯನ್ನೇ ಕಲಿತು ಪುಣ್ಯದ ಪದವಿಯ ಬಯಸಿದಡೆ ಭವಮಾಲೆಯ ಬರವು ತಪ್ಪುದು. ಬೇಡಲು ಹುಟ್ಟಿದ ಪ್ರಾಣಿಗೆ ಬೇಡಲು ಇದೆಯೇ, ಸೂಳೆಗೆ ಹುಟ್ಟಿದ ಪ್ರಾಣಿಗೆ ನಿಜಗುಣ ಸಜ್ಜನ ಒಪ್ಪದೆ. ಲಿಂಗ ಉದಯ ಶರಣ ವಿಸ್ತಾರವು ಬಯಸಿದೊಳಡವೆ ಕೂಡಲ ಸಂಗಮ ದೇವ ನಿಮ್ಮಲ್ಲಿ. ನೋಡಿ, ಹಿಂದಿನ ಎರಡು ವಚನಗಳಲ್ಲಿ ಏನ್ ತಗೊಂಡ್ರು ಅಂತಂದ್ರೆ ಸ್ನೇಹದ ವಿಚಾರವನ್ನ ತಗೊಂಡ್ರು. ನಾವು ಹೊಂದಿರಬೇಕಾದ, ನಾವು ಮಾಡುವ ಕ್ರಿಯೆಗಳಲ್ಲಿ ಹೊಂದಿರಬೇಕಾದಂತ ಆತ್ಮೀಯತೆಯನ್ನ ತೆಗೆದುಕೊಂಡ್ರು. ಈ ವಚನ ಅಲ್ಲಿಂದ ಪಲ್ಲಟವಾಗಿ ಇಲ್ಲಿ ಏನ್ ಹೇಳ್ತಾ ಇದ್ದಾರೆ ಅಂತಂದ್ರೆ ಆಸೆಯ ವಿಚಾರವನ್ನ ತೆಗೆದುಕೊಂಡು ಬರ್ತಾ ಇದ್ದಾರೆ. ಇಲ್ಲಿಂದ ಮುಂದಕ್ಕೆ ಬರ್ತಕ್ಕಂಥ ಎಲ್ಲ ವಚನಗಳು ಆಸೆಯನ್ನ ಕುರಿತು ಹೇಳ್ತಾ ಇದ್ದಾವೆ. ಮನುಷ್ಯ ಆಸೆ ಬರಿದು ಒಂದು ಆಸೆಯನ್ನು ಹೊತ್ತುಕೊಂಡು ಬಂದಂತ ಪ್ರಾಣಿ, ಅವನು ಈ ಆಸೆಯಲ್ಲೇ ಮುಳುಗಿ ಮುಳುಗಿ ಹೋಗ್ತಾ ಇದ್ರೆ ಲಿಂಗದ ಜ್ಞಾನ, ಲಿಂಗ ಉದಯ, ಶರಣ ವಿಸ್ತಾರ, ಲಿಂಗದ ಜ್ಞಾನ ಮತ್ತೆ ಶರಣನ ಆ ಒಂದು ಅನುಭವದ ನೆಲೆ ನಮಗೆ ಎಲ್ಲಿ ಸಾಧ್ಯ ಆಗುತ್ತೆ ಅಂತ ಈ ವಚನದಲ್ಲಿ ಹೇಳ್ತಾ ಇದ್ದಾರೆ. ಆಸೆಗೆ ಹುಟ್ಟಿದ ಪ್ರಾಣಿ ಆಸೆಯನ್ನೇ ಕಲಿತು ಪುಣ್ಯದ ಪದವಿಯ ಬಯಸಿದರುಂಟೆ. ಬರೀ ಆಸೆಯಲ್ಲೇ, ಲೌಕಿಕ ಆಸೆಯಲ್ಲೇ ಬಿದ್ದಂತ ಒಂದು ಪ್ರಾಣಿ ಜೀವಿ, ಅವನಿಗೆ ಮತ್ತಿನ ಪರಮಾರ್ಥದ ಪಥವಾದ ಸುಖವನ್ನ ಕೇಳಿದ್ರೆ ಎಲ್ಲಿಂದ ಸಿಗುತ್ತೆ ಪುಣ್ಯದ ಪ್ರಾಪ್ತಿ ಅಂತ ಕೇಳ್ತಾ ಇದ್ದಾರೆ. ಹಾಗೆ ಅದನ್ನೆಲ್ಲ ಉದಾಹರಣೆಯನ್ನ ಕೊಟ್ಟು ಹೇಳ್ತಾರೆ. ಇಂಥ ಬರೀ ಆಸೆಯಲ್ಲೇ, ಲೌಕಿಕ ಆಸೆಯಲ್ಲೇ ಬಿದ್ದಂಥವರಿಗೆ ಲಿಂಗದ ಉದಯ ಅಥವಾ ಪ್ರಜ್ಞೆಯ ಉದಯ, ಅದರ ಅನುಭವದ ನೆಲೆ ಯಾವುದೂ ಕೂಡ ಸಾಧ್ಯ ಆಗೋದಿಲ್ಲ ಲೌಕಿಕ ಆಸೆಯಲ್ಲಿ ಮುಳುಗಿದಂಥವರಿಗೆ ಅಂತಕ್ಕಂಥ ವಿಚಾರವನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಮುಂದಿನ ವಚನ ನೂರ ಇಪ್ಪತ್ತೊಂಬತ್ತು. ಹಬ್ಬಕ್ಕೆ ತಂದ ಹರಕೆಯ ಕುರಿ ತೋರಣಕ್ಕೆ ತಂದ ತಳಿರ ಮೇಯಿತು, ಕೊಂದಹರೆಂಬುದನರಿಯದೆ ಬೆಂದ ಒಡಲ ಹೊರೆಯುತ್ತಲಿದೆ, ಅಂದಂದೆ ಹುಟ್ಟಿತ್ತು ಅಂದಂದೆ ಹೊಂದಿತ್ತು, ಕೊಂದವರುಳಿವರೇ ಕೂಡಲ ಸಂಗಮ ದೇವ. ಇದು ಕೂಡ ಆಸೆಯನ್ನೇ ಹೇಳ್ತಾ ಇದೆ. ಹಬ್ಬಕ್ಕೆ ತಂದ ಹರಕೆಯ ಕುರಿ, ಒಂದು ಹರಕೆಯನ್ನ ಹೊತ್ಕೊಂಡು ಅದನ್ನ ಬಲಿ ಕೊಡಬೇಕು ಅಂತ ಒಂದು ಕುರಿಯನ್ನ ಸಂತೆಯಿಂದ ತಂದಿರ್ತಾರೆ. ಅದನ್ನ ಅಲ್ಲಿ ಕಟ್ಟಿ ಹಾಕಿದ್ದಾರೆ ಒಂದು ಚಪ್ಪರಕ್ಕೆ, ದೇವಸ್ಥಾನದಲ್ಲಿ ಮುಂದೆ ಇರ್ತಕ್ಕಂಥ ಚಪ್ಪರಕ್ಕೆ. ಅದು ಏನ್ ಮಾಡ್ತಾ ಇದೆ, ಆಸೆಯಿಂದ ಅದು ಅಲ್ಲಿರ್ತಕ್ಕಂಥ ಮಾವಿನ ಸೊಪ್ಪು ಅದು ಇದು ಕಟ್ಟಿರ್ತಾರಲ್ಲ, ಅದನ್ನ ಕಿತ್ಕೊಂಡು ತಿಂತಾ ಇದೆ. ಅಂದ್ರೆ ಅದರ ಒಡಲ ಒಂದು ಇಂಗಿತವನ್ನ ಅದು ಬರಿ ಪರಿಹರಿಸ್ಕೊಳ್ತಕ್ಕಂಥ ಅದರ ಆಸೆ ಅದಕ್ಕೆ. ಇವನ ಆಸೆ ಏನು ಅಂತಂದ್ರೆ ಅದನ್ನ ಕಡಿದು ತಿನ್ನುವಂತ ಆಸೆ ಇವನಿಗೆ. ಅದಕ್ಕೆ ಹೇಳ್ತಾರೆ ಇಲ್ಲಿ, ಹಬ್ಬಕ್ಕೆ ತಂದ ಹರಕೆಯ ಕುರಿ ತೋರಣಕ್ಕೆ ತಂದ ತಳಿರ ಮೇಯಿತು. ಅದಕ್ಕೆ ಮುಂದೆ ಸಾವು ಬರ್ತಾ ಇದೆ ಅನ್ನೋ ಒಂದು ಪ್ರಜ್ಞೆ ಇಲ್ಲದೆ ಅದು ತಿಂತಾ ಇದೆ. ಹಾಗೆ ಬೆಂದ ಒಡೆಯಲ ಒರೆಯುತ್ತಲಿದೆ, ಅಂದಂದೆ ಹುಟ್ಟಿತ್ತು ಅಂದಂದೆ ಹೊಂದಿತ್ತು, ಹ್ಮ್ ಕೊಂದವರು ಉಳಿವರೇ ಕೂಡಲ ಸಂಗಮ ದೇವ. ಈ ರೀತಿ ಒಂದು ಇಲ್ಲಿ ನೋಡಿ, ನಾವು ಆಸೆಯಿಂದ ಅದನ್ನ ನಾವು ಇನ್ನೇನೋ ಮಾಡ್ತಾ ಇದ್ದೀವಿ. ನಾನು ಒಬ್ಬ ವ್ಯಕ್ತಿ ಅದನ್ನ ತಿನ್ಬೇಕು ಅನ್ನೋ ಆಸೆಯಿಂದ ಅದನ್ನ ಬಲಿ ಕೊಡ್ತಾ ಇದ್ದಾನೆ, ಅಥವಾ ಇನ್ಯಾವುದೋ ಬಯಕೆಯಿಂದ ಅದನ್ನ ಬಲಿ ಕೊಡ್ತಾ ಇದ್ದಾನೆ. ಅದು ತನ್ನ ಹೊಟ್ಟೆಯನ್ನ ಹೊರೆದುಕೊಳ್ಳೋದಕ್ಕೆ, ಅದನ್ನ ಹಸಿವನ್ನ ಹಿಂಗಿಸ್ಕೊಳ್ಳೋಕೆ ಅದಕ್ಕೆ ಆ ಆಸೆ ಇದೆ. ಎಲ್ಲರೂ ಈ ಆಸೆಯಲ್ಲಿ ಬಿದ್ದು ಇಡೀ ಲೋ ಇದು ಏನು ಜೀವ ಜಗತ್ತು ನಶ್ವರಕ್ಕೆ ಬಲಿಯಾಗ್ತಾ ಇದೆ ಅಂತ ಅನ್ನೋ ವಿಚಾರವನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಹಾಗಾಗಿ ಇಲ್ಲಿ ಹೇಳ್ತಾರೆ, ಕೊಂದವರುಳಿವರೇ ಕೂಡಲ ಸಂಗಮ ದೇವ. ಇಲ್ಲಿ ಎರಡು ವಿಚಾರಗಳನ್ನ ತಗೊಂಡ್ ಬರ್ತಾ ಇದ್ದಾರೆ. ಒಂದು ಆಸೆ, ಇನ್ನೊಂದು ಕೊಲ್ಲುವಿಕೆ, ಬಲಿ. ಬಲಿ ಕೊಟ್ಟು ನಾನೇನೋ ಸಂಪಾದನೆ ಮಾಡ್ತೀನಿ ಅಂತ ಹೋಗ್ತಾ ಇದೆಯಲ್ಲಪ್ಪ, ಕೊಂದವರು ಉಳಿವರೇ ಕೂಡಲ ಸಂಗಮ ದೇವ, ನೀನ್ ಶಾಶ್ವತವಾಗಿ ಉಳಿತೀಯಾ ಅಂತೇಳಿ ಕೊಲ್ಲುವವನ್ನ ಇಲ್ಲಿ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಆಸೆಯೂ ಬರ್ತಾ ಇದೆ, ಮತ್ತೆ ಹಿಂಸೆ ಮಾಡ್ತಕ್ಕಂತಹ ಒಂದು ವಿಚಾರವೂ ಕೂಡ ಇಲ್ಲಿ ಬರ್ತಾ ಇದೆ. ಅಹಿಂಸೆಯನ್ನ ಪ್ರತಿಪಾದನೆ ಮಾಡುವ ವಿಚಾರವೂ ಕೂಡ ಇಲ್ಲಿ ಬರ್ತಾ ಇದೆ. ನೂರ ಮೂವತ್ತನೇ ವಚನ. ಹಾವಿನ ಬಾಯ ಕಪ್ಪೆ ಹಸಿದು ಹಾರುವ ನೊಣಕ್ಕೆ ಆಸೆ ಮಾಡುವಂತೆ ಶೂಲವನೇರುವ ಕಳ್ಳನು ಹಾಲು ತುಪ್ಪವ ಕುಡಿದು ಮೇಲೇಸು ಕಾಲ ಬದುಕುವನೋ, ಕೆಡು ಒಡಲ ನೆಚ್ಚಿ ಕಡು ಹುಸಿಯನ್ನೇ ನುಡಿದು ಒಡಲ ಹೊರೆವರ ಕೂಡಲ ಸಂಗಯ್ಯ ನೊಲ್ಲ ಕಾಣಿರೋ. ಈ ವಚನದಲ್ಲೂ ಅದೇ ಆಸೆಯನ್ನ ಇಟ್ಕೊಂಡು ಮತ್ತೆ ಹುಸಿಗಳನ್ನ, ಹುಸಿ ವಿಚಾರಗಳನ್ನು ತೆಗೆದುಕೊಂಡು ಬಂದಿದ್ದಾರೆ. ಹಾವಿನ ಬಾಯ ಕಪ್ಪೆ ಹಸಿದು, ಒಂದು ಹಾವಿನ ಬಾಯಲ್ಲಿ ಕಪ್ಪೆ ಇದೆ, ಸಿಗಾಕೊಂಡಿದೆ, ಅದು ತನಗೆ ಹಸಿವಾಗಿ ಏನ್ ಮಾಡ್ತಾ ಇದೆ, ಅದು ಒಂದು ಕೀಟಕ್ಕೆ ತನ್ನ ನಾಲಿಗೆಯನ್ನ ಚಾಚಿದೆ. ಹಾರುವ ನೊಣಕ್ಕೆ ಆಸೆ ಮಾಡುವಂತೆ ಶೂಲವನೇರುವ ಕಳ್ಳನು ಹಾಲು ತುಪ್ಪವ ಕುಡಿದು ಮೇಲೇಸು ಕಾಲ ಬದುಕುವನು. ಶೂಲಕ್ಕೆ ಏರಿಸ್ಬೇಕಾದ್ರೆ, ನೇಣಿಗೆ ಹಾಕಬೇಕಾದ್ರೆ ಒಬ್ಬ ವ್ಯಕ್ತಿನ ಏನ್ ಮಾಡ್ತಾರೆ, ಮರಣದಂಡನೆ ಶಿಕ್ಷೆ ಕೊಟ್ಟಾಗ ಆತನಿಗೆ ಕೊನೆ ಆಸೆಯನ್ನ ಕೇಳಿ ಕೇಳಿದಾಗ ಒಬ್ಬ ವ್ಯಕ್ತಿ ನನಗೆ ಹಾಲು ತುಪ್ಪ ಬೇಕು ಅಂತ ಕೇಳಿದ್ನ. ಎಷ್ಟು ಕಾಲ ಬದುಕ್ತಾನೆ ಮೇಲೆ ಕುಡಿದು, ಇದು ಹಾಲು ತುಪ್ಪ ಕುಡಿದು ತಕ್ಷಣ ಪ್ರಾಣ ಹೋಗ್ತಾ ಇದೆ ಅಂತ ಆಸೆಗಳು ಇಟ್ಕೊಂಡು ಏನ್ ಮಾಡ್ತೀರಾ? ಹಾಗೆ ನಮ್ಮ ಜೀವನ ಈ ಸಮಯದಲ್ಲ ಒಂದು ಸಮಯ ಅಂತಕ್ಕಂತ ಒಂದು ಇದ್ರಲ್ಲಿ ಟೈಮ್, ಈ ಟೈಮ್ ಅಲ್ಲಿ ನಾವು ನಾವು ಬಂಧಿತರಾಗಿದ್ದೇವೆ. ಯಾವ ಕ್ಷಣ ಬೇಕಾದ್ರೂ ನಮ್ಮ ಸವ ಪ್ರಾಣ ಹರಣ ಆಗ್ಬೋದು. ಹಾಗಾಗಿ ಈ ಹರಣ ಆಗೋದ್ರೊಳಗೆ ಆಸೆಗಳಿಗೆ ಮಿತಿಯನ್ನ ಹೇರಿಕೊಂಡು ಜೀವನದಲ್ಲಿ ಸಾರ್ಥಕತೆಯನ್ನ ಪಡ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ ಇಲ್ಲಿ. ಕೆಡು ಒಡಲ ನೆಚ್ಚಿ, ಈ ದೇಹ ಅಂತಕ್ಕಂಥದ್ದು ಕೆಡುವ ಒಡಲು, ಇದು ಶಾಶ್ವತವಾಗಿರ್ತಕ್ಕಂಥದ್ದಲ್ಲ. ಕಡು ಹುಸಿಯನ್ನೇ ನುಡಿದು, ಬರೀ ಸುಳ್ಳು, ಮೋಸ, ವಂಚನೆ, ದಗ ಈ ರೀತಿಯನ್ನು ಮಾಡಿ ಒಡಲ ಹೊರೆಯವರ ಕೂಡಲ ಸಂಗಯ್ಯ ವಲ್ಲ ಅಂತ ಹೇಳ್ತಾರೆ. ಅಂದ್ರೆ ಇದರಿಂದ ಏನು ಸಾಧನೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಮಾನಸಿಕ ಕ್ಲೇಶಗಳು ಅಷ್ಟೇ ನಮ್ಮನ್ನ ಘಾಸಿಗೊಳಿಸ್ತವೆ ದಿನನಿತ್ಯ. ಇವೆಲ್ಲವೂ ಕೂಡ ಏನು ಅರಿತು ನಾವು ಪ್ರಜ್ಞಾಪೂರ್ವಕವಾಗಿ ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು ಅಂತಕ್ಕಂಥದ್ದೇ ಭಕ್ತಿ ಜ್ಞಾನಿ ಭಕ್ತನ ಜ್ಞಾನಿ ಸ್ಥಳದ ವಚನಗಳ ಒಂದು ಚಿಂತನೆ. ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು. ಶರಣು ಶರಣಾರ್ಥಿ. ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಇಲ್ಲಿ ಹಂಚಿಕೊಳ್ಳೋದ್ರ ಮೂಲಕ ನಾವು ಮುಕ್ತ ಚಿಂತನೆಗೆ ಅವಕಾಶವನ್ನು ಮಾಡುವುದು. ಇಲ್ಲಿ ಹೇಳುವ ಅರ್ಥಗಳೇ ಒಂದು ಫೈನಲ್ ಅಲ್ಲ, ಇವು ಕೇವಲ ಇಂಟ್ರೊಡಕ್ಟರಿ ಅಂತಂದ್ರೆ ಆರಂಭಿಕ ಅರ್ಥಗಳು. ತಾವು ಭಾವ ಎಲ್ಲ ನಮ್ಮ ಓದುಗರ ಭಾವ ವಿಕಾಸ ಆಗ್ತಾ ಹೋದಂಗೆ ವಚನಗಳ ಅರ್ಥ ವಿಕಾಸ ಆಗ್ತಾ ಹೋಗುತ್ತೆ ಅಂತ ಮತ್ತೊಮ್ಮೆ ತಮಗೆ ನೆನಪು ಮಾಡ್ತಾ ಶರಣು ಶರಣಾರ್ಥಿ.